ಐಂದ್ರಿತಾ ಅಂದಿದ ತಕ್ಷಣ ನಮಗೆ ಮನ್ಸಾರೆ, ಈ ಜಂಗ್ಲಿಯಲ್ಲಿ ತುಂಬ ಗ್ಲಾಮರ್ಸ್ ಜೊತೆಗೆ ಒಂದು ಬಬ್ಲಿ ಕ್ಯಾರೆಕ್ಟರ್ ಹುಡುಗಿಯಿಂದನೇ ನೋಡಿದ್ವಿ. ಬಹುಶಃ ಈಗಾಗಲೇ ಎಲ್ಲ ನಟರುಗಳ ಜೊತೆ ಆ, ಸುದೀಪ್ ಸರ್ ಆಗ್ಬೋದು, ಮತ್ತು ಶಿವಣ್ಣ ಆಗ್ಬೋದು, ಮತ್ತು ದಿಗ್ಗಿ ಜೊತೆ ಎಲ್ಲ ಜೊತೆ ಇದು ಮಾಡಿ. ಸೊ ಇದರ ಜೊತೆಗೆ Aindrita Ray ಅವರು ಈಗ ಏನು ಮಾಡ್ತಾ ಇದ್ದಾರೆ?
Aindrita Ray ಈಗ ದಿಗಂತ್ ಬಟ್ಟೆ ವಾಶ್ ಮಾಡ್ತಾ ಇದ್ದಾನೆ, ಪಾತ್ರೆ ವಾಶ್ ಮಾಡ್ತಾ ಇದ್ದಾನೆ, ಫೋಲ್ಡ್ ಮಾಡ್ತಾ ಇದ್ದೀನಿ. ಮನೇಲಿ ದಿಗಂತ್ ಸ್ಪಾಟ್ ಬಾಯ್ ಆಗಿದ್ದೀನಿ ನಾನು. ನನ್ನ ಲಾಸ್ಟ್ ಹಿಂದಿನ ವರ್ಷ ತನಕ ನಾನು ಹಿಂದಿ ಎರಡು ಹಿಂದಿ ಚಿತ್ರ ಮತ್ತು ಮೂರು ವೆಬ್ ಸೀರೀಸಲ್ಲಿ ಬ್ಯುಸಿ ಇದ್ದೆ. ಮದುವೆ ಆದಮೇಲೆ ನನಗೆ ಕನ್ನಡ ಚಿತ್ರ ಜಾಸ್ತಿ ಸಿಕ್ಕಿಲ್ಲ. ದಿಗಂತ್ ಸಪೋರ್ಟ್ ಮಾಡ್ತಾ ಇದ್ದಾನೆ, ನಾನು ಆಸೆ ಪಡ್ತಾ ಪಟ್ಟಿದ್ದೀನಿ ನನಗೆ ಇನ್ನೂ ಚಿತ್ರ ಇನ್ನೂ ಕನ್ನಡ ಚಿತ್ರ ಮಾಡಬೇಕು ಅಂತ. ಸೊ ಮಧ್ಯದಲ್ಲಿ ಬೆಂಗಾಲಿ ಚಿತ್ರ ಕೂಡ ಮಾಡಿದೆ, ಈಗ ಹಿಂದಿ ಕೂಡ ಮಾಡಿದೆ. ಬಟ್ ನನಗೆ ಆ್ಯಕ್ಚುಲಿ ಇಲ್ಲೇ ಇರಬೇಕು, ಬೆಂಗಳೂರಲ್ಲಿ ನನ್ನ ನಾಯಿಗಳ ಜೊತೆ ಇರಬೇಕು. ಬಟ್ ಅನ್ಫಾರ್ಚುನೇಟ್ಲಿ ನನಗೆ ಕನ್ನಡ ಆಫರ್ಸ್ ಜಾಸ್ತಿ ಸಿಗ್ತಾ ಇಲ್ಲ. ಸೊ ಅದು ಆಡಿಯನ್ಸ್ಗೆ ಆಡಿಯನ್ಸಿಂದಾನೇ ಅಥವಾ ಪ್ರೊಡ್ಯೂಸರಿಂದಾನೇ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ನನಗೆ ಆಸೆ ಪ ಪಡ್ತಾ ಇದ್ದೀನಿ, like I want to act in more Kannada movies.
okay.
Yeah
Aindrita Rai ಅವರು ಸಿನಿಮಾದಲ್ಲಿ ಕಾಣಿಸ್ಕೊಂಡಿಲ್ಲ ಅಂದ್ರೂ ಫ್ಯಾಮಿಲಿ ಜೊತೆ ತುಂಬ ಚೆನ್ನಾಗಿ ಲೈಫ್ನ ಚೆನ್ನಾಗಿ ಲೀಡ್ ಮಾಡ್ತಾ ಇದ್ದಾರೆ. ಬಹುಶಃ ಟ್ರೆಕ್ಕಿಂಗ್ ಆಗಿರ್ಬೋದು, ಮತ್ತೆ ನೀವು ಆಗಲೇ ಹೇಳ್ದಂಗೆ ನಾಯಿಗಳ ಬಗ್ಗೆ ಅತಿಯಾದ ಪ್ರೇಮ, ಮತ್ತೆ ನಿಮ್ಮ ಆ, ಆ, ಅಭಿ ಅಂದ್ರೆ ದಿಗಂತ್ ಅವ್ರ ಜೊತೆ ಔಟ್ಸ್ ಔಟ್ ಸೈಡ್ ಟ್ರೆಕ್ಕಿಂಗ್ ಎಲ್ಲ ಮಾಡ್ತಿರ್ತಾರೆ.
yeah
ಹೇಗಿರುತ್ತೆ ಅದು, ಹೆಂಗೆ ಪ್ಲಾನಿಂಗು?
ನಾವು ಅದೇ ನಾವು ತುಂಬ ಎಂಜಾಯ್ ಮಾಡ್ಕೊಂಡಿರ್ತೀವಿ. ದಿಗಂತಿಂದಾನೇ ಆ್ಯಕ್ಚುಲಿ ಅವ್ನು ತುಂಬಾ ಔಟ್ಡೋರ್ ಪರ್ಸನ್, ಅವ್ರಿಗೆ ಎಲ್ಲ ಬ ಆ್ಯಕ್ಟಿವಿಟೀಸ್ ತುಂಬ ಇಷ್ಟ. ಸೊ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ ನಾನು ಆ ಆ್ಯಕ್ಟಿವಿಟಿ ಮಾಡಬೇಕು. ಒಂದು ಆ್ಯನಿವರ್ಸರಿಯಲ್ಲಿ ನಾನು ಹೇಳಿದೆ, ಒಂದು ಕ್ವಾಯಟ್ ಒಳ್ಳೆ ಜಾಗ ಅಲ್ಲಿ ಹೋಗೋಣ, ಊಟ ಊಟಕ್ಕೆ ಜಾ ಒಳ್ಳೆ ಜಾಗಲ್ಲಿ ಹೋಗೋಣ ಅಂತ. ಇವರು ಇಲ್ಲ, ನನಗೆ ಸರ್ಫಿಂಗ್ ಕಲಿಬೇಕು, ನೀನು ಜಾಯಿನ್ ಮಾಡಿದ್ರೆ ನೀನು ಕಲಿ ಕಲಿಬೇಕು ಅಂತ.
ಹ್ಮ್
ಆಮೇಲೆ ನಾನು ಟ್ರೈ ಮಾಡಿದೆ, ನನಗೆ ಅವ್ರಿಗಿಂತ ಇಷ್ಟ ಆಯಿತು ಟ್ರೆಕ್ ಸರ್ಫಿಂಗ್.
ಹ್ಮ್ ಹ್ಮ್
ಸೊ ಮುಂಚೆನೂ ಸೈಕ್ಲಿಂಗ್ ಹೋದಾಗ ನಾನು ಸೈಕ್ಲಿಂಗ್ ಮಾಡ್ತಿದ್ದೆ, ಫಿಫ್ಟಿ ಸಿಕ್ಸ್ಟಿ ಕಿಲೋಮೀಟರ್ಸ್ ಮಾಡ್ತಿದ್ದೆ ಅವ್ರ ಜೊತೆ.
ಹ್ಮ್ ಹ್ಮ್
ಸೊ ಏನಾಗಿದೆ, ಇದು ನನಗೆ ಜಿಮ್ ಹೋಗೋಕ್ಕೆ ತುಂಬ ಅಂದರೆ ಇಷ್ಟನೇ ಇಲ್ಲ. ಸೊ ಈ ಥರ ಆ್ಯಕ್ಟಿವಿಟೀಸ್ ಮಾಡಿ ಫಿಟ್ನೆಸ್ಸಲ್ಲೂ ಫಿಟ್ನೆಸ್ಸು ಆಗುತ್ತೆ ಆ್ಯಂಡ್ ತುಂಬ ಅಡ್ವೆಂಚರಸ್, ತುಂಬ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿರುತ್ತೆ.
ಹ್ಮ್
ನಾನು ಓಲ್ಡ್ ಏಜಲ್ಲಿ ಹೇಳ್ಬೋದು ನಾನು ಇದು ಮಾಡಿದ್ದೀನಿ ಅದು ಮಾಡಿದ್ದೀನಿ ಅಂತ ಸುಮಾರು ಎಕ್ಸ್ಪೀರಿಯನ್ಸಸ್ ಇರುತ್ತೆ. ಅದ್ರ ಜೊತೆಗೆ ಅಫ್ಕೋರ್ಸ್ ನನ್ನ ಹತ್ರ ಈಗ ನಾನು ತುಂಬ ನಾಯಿಗಳು ರೆಸ್ಕ್ಯೂ ಮಾಡ್ತಾ ಇರ್ತೀನಿ. ಈಗ ಇನ್ನೂ ಎರಡು ನಾಯಿ ರೆಸ್ಕ್ಯೂ ಮಾಡಿದ್ದೀನಿ. ಸೊ ಈಗ ಟೋಟಲ್ ನನ್ನ ಹತ್ರ ಮೂರು ನಾಯಿ ಇದೆ.
ಹ್ಮ್
ಸೊ ಅದೇ ನನ್ನ ನಾನು ತುಂಬ ಬ್ಯುಸಿ ಆಗಿರ್ತೀನಿ, ನಾನು ತುಂಬ ತುಂಬ ಚೆನ್ನಾಗಿ ನೋಡ್ಕೊ ನೋಡ್ಕೊತೀನಿ. ಸೊ ಪೊಸೆಸಿವ್ ಆಗಿ, ಸೊ ಎಲ್ಲ ನಾನೇ ನೋಡ್ಕೋಬೇಕು. ಸೊ ಹಾಗಾಗಿ ಅದರಿಂದನೂ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ. ಬಟ್ ಖಂಡಿತ ನನಗೆ ಕನ್ನಡದಲ್ಲಿ ಇನ್ನೂ ಸುಮಾರು ಮೂವೀಸ್ ಮಾಡಬೇಕು, ಹೋಪ್ಫುಲಿ ಅದು ಆಗುತ್ತೆ.
ಈಗ ಒಬ್ಬ ನಟಿಗೆ ಈ ಆ, ಈಗ ಗ್ಲಾಮರಸ್ ಆಗಿ ಬಬ್ಲಿ ಮತ್ತೆ ಬೋಲ್ಡ್ ಕ್ಯಾರೆಕ್ಟರ್ಗಳಲ್ಲಿ ಎಲ್ಲಾ ತರ ಪಾತ್ರ, ಇವು ಈ ತರದೊಂದು ಕ್ಯಾರೆಕ್ಟರ್ ಮಾಡ್ಬೇಕು ಅಂತ ಆಸೆ ಇರುತ್ತೆ. ಐಂದ್ರಿತಾ ರೈಗೆ ಯಾವ ತ ಆ ಥರದ್ದು ಯಾವ್ದು ಪಾತ್ರ ಯಾವ ತನ ಕಾಡ್ತಾ ಇದೆಯಾ, ಮಾಡ್ಬೇಕು ಅಂತ ಅನ್ಸಿದ್ಯಾ?
ಆ ಥರ ವುಮೆನ್ ಸೆಂಟ್ರಿಕ್ ಚಾಲೆಂಜಿಂಗ್ ರೋಲ್ಸ್ ಎಲ್ಲರಿಗೂ ಅದು ಆಸೆ ಇರುತ್ತೆ. ಬಟ್ ಹೆಂಗಾದರೂ ಅದು ಕನ್ನಡದಲ್ಲಿ ವರ್ಕೌಟ್ ಆಗಿಲ್ಲ ಇಲ್ಲಿವರೆಗೂ. ಯಾವುದು ವುಮೆನ್ ಸೆಂಟ್ರಿಕ್ ರೋಲ್ಸ್ ಅಷ್ಟು ಚೆನ್ನಾಗಿ ತಗೊಳ್ಳಲ್ಲ ಆಡಿಯನ್ಸು. I ನಾನು ಮುಂಚೆನೂ ತುಂಬ ಕಮರ್ಷಿಯಲ್ ಮೂವೀಸ್ ಮಾಡಿದ್ದೀನಿ. ಇಲ್ಲಿ ತುಂಬ ಒಳ್ಳೆಯ ಸಾಂಗ್ಸ್, ಹಿಟ್ ಸಾಂಗ್ಸ್, ಅಲ್ಲಿ ಡಾನ್ಸಿಂಗ್ ಇರುತ್ತೆ, ಆ್ಯಕ್ಷನ್, ಡ್ರಾಮಾ, ರೊಮ್ಯಾನ್ಸ್ ಎಲ್ಲ ಇರುತ್ತೆ. ಅದೇ ಥರ ನಾನು ಮಾಡೋಕ್ಕೆ ಇಷ್ಟಪಡ್ತೀನಿ. Because commercial ಮೂವೀಸಲ್ಲಿ ಎಲ್ಲ ಇದೆ. ಈಗ ಆಡಿಯನ್ಸ್ಗೂ ತುಂಬ ಬೋರ್ ಆಗುತ್ತೆ ತುಂಬ ಸೀರಿಯಸ್ ಸಿನಿಮಾ ನೋಡಿ. ಸೊ I feel commercial ಮೂವೀಸ್ಗೆ ಅದು ಸ್ವಲ್ಪ ಆಡಿಯನ್ಸ್ ಇದೆ. ಸೊ ಮಾಡಬೇಕು ಅಂದರೆ ಡೆಫಿನೆಟ್ಲಿ ಕಮರ್ಷಿಯಲ್ ಮೂವಿನೇ ಮಾಡಬೇಕು ಅಂತ ಅನ್ಸುತ್ತೆ.